ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಪಡೆದುಕೊಳ್ಳೋಣ. ನಮ್ಮ ರಿಪೋರ್ಟರ್ ಅರುಣ್ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ಅರುಣ್, ಡಿ ನೋಟಿಫಿಕೇಶನ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಎಚ್ ಡಿ ಕುಮಾರಸ್ವಾಮಿ ಅವರು ಹಾಜರಾಗಿದ್ರು. ಈಗ ಕೋರ್ಟ್ ಕೂಡ ನವೆಂಬರ್ ಇಪ್ಪತ್ತ್ ಮೂರಕ್ಕೆ ಮುಂದೂಡಿಕೆ ಆಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಏನಿದೆ?
ಆ ದೀಪಾ, ಏನಂದ್ರೆ ಕುಮಾರಸ್ವಾಮಿ ವಿರುದ್ಧ ದಾಖಲಾಗಿದ್ದಂತಹ ಒಂದು ಎರಡ್ ಸಾವಿರದ ಏಳರ ಪ್ರಕರಣ ಏನು ಇದೀಗ ಅಗರ ಅಗರೆ ವಡ್ರಳ್ಳಿ ಅಗಲ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಇವತ್ತು ಏನು ವಿಶೇಷ ನ್ಯಾಯಾಲಯಕ್ಕೆ ಕುಮಾರಸ್ವಾಮಿ ಅವರು ಹಾಜರಾಗಿದ್ರು. ಸೊ ಕಳೆದ ಎರಡು ಬಾರಿ ಸಹ ಕುಮಾರಸ್ವಾಮಿ ಅವರು ಈ ಒಂದು ವಿಚಾರಕ್ಕೆ ವಿಚಾರಣೆಗೆ ಸಂಬಂಧಪಟ್ಟಂತೆ ಗೈರಾಗಿದ್ರು. ಸೊ ಆ ಸಂದರ್ಭದಲ್ಲಿ ಕೋರ್ಟ್ ಸಹ ಒಂದು ಅಸಮಾಧಾನವನ್ನು ವ್ಯಕ್ತಪಡಿಸಿತ್ತು. ಅದ್ರ ಜೊತೆಗೆ ಇವತ್ತು ಖುದ್ದು ಹಾಜರಾತಿಗೆ ಕೋರ್ಟ್ ಸಹ ಸೂಚನೆ ಕೊಟ್ಟಿತ್ತು. ಸೊ ಈ ವೇಳೆ ಅಜ್ಮತ್ ಪಾಷಾ ಕುಮಾರಸ್ವಾಮಿ ಪರವಾಗಿ ವಕೀಲರು ವಾದವನ್ನ ಮಂಡನೆ ಮಾಡಿದ್ರು. ಅಂದ್ರೆ ಈ ಸಂದರ್ಭದಲ್ಲಿ ದೂರುದಾರರು ನೀಡಿರುವಂತಹ ಕೆಲವೊಂದು ಆರ್ ಟಿ ದಾಖಲೆಗಳು ಅದು ಸರ್ಟಿಫೈಡ್ ಕಾಪಿಗಳಲ್ಲ ಅಂತ ಅದು ಪ್ರಮುಖವಾಗಿ ವಾದವನ್ನ ಮಾಡಿದ್ರು. ಸರ್ಟಿಫೈ ಮಾಡದೇ ಇದ್ದಲ್ಲಿ ಅದು ಅನ್ನ ಪರಿಗಣನೆ ಮಾಡಬಾರ್ದು ಅಂತ ಸಹ ಆ ಕೋರ್ಟ್ಗೆ ಏನೋ ಒಂದು ಮನವರಿ ಕೋರ್ಟ್ ನಲ್ಲಿ ವಾದವನ್ನ ಮಾಡಿದ್ರು. ಸೊ ಇದೇ ಸಂದರ್ಭದಲ್ಲಿ ದಾಖಲೆಗಳ ಅಂದ್ರೆ ಕುಮಾರಸ್ವಾಮಿ ಅವರು ಪರ ವಕೀಲರಾದಂತಹ ಅಜ್ಮತ್ ಪಾಷಾ ಮಾಡಿದಂತಹ ಒಂದು ವಾದಕ್ಕೆ ದೂರುದಾರರ ಪರವಾಗಿ ಸಹ ಒಂದು ವಕೀಲರು ಒಂದು ಆಕ್ಷೇಪಣೆ ಸಲ್ಲಿಸಿದ್ದು, ಆರ್ ಟಿ I ಪಡೆದಿರುವ ದಾಖಲೆಗಳು ಪಬ್ಲಿಕ್ ಡಾಕ್ಯುಮೆಂಟ್ಗಳು, ಸೊ ಗೆಜೆಟೆಡ್ ನೋಟಿಫಿಕೇಶನ್ ಸೇರಿದಂತೆ ಇತರ ದಾಖಲೆಗಳು ಪಬ್ಲಿಕ್ ಡಾಕ್ಯುಮೆಂಟ್ ಮತ್ತೆ ಪಬ್ಲಿಕ್ ಫೀಲ್ಡ್ ಅಂದ್ರೆ ಸಾರ್ವಜನಿಕ ಇದರಲ್ಲಿ ಇರುವಂತದ್ದು. ಸೊ ಹಾಗಾಗಿ ಕೋರ್ಟ್ ಅದನ್ನ ಪರಿಗಣಿಸಬೇಕು ಅಂತ ಹೇಳ್ಬಿಟ್ಟು ಅವರು ಸಹ ಒಂದು ವಾದವನ್ನು ಮಾಡಿದ್ರು. ಸೊ ಎರಡನ್ನ ಪರಿಗಣಿಸಿದಂತಹ ನ್ಯಾಯಾಲಯ ಮುಂದಿನ ವಿಚಾರಣೆಯನ್ನ ನವೆಂಬರ್ ಇಪ್ಪತ್ತ್ ಮೂರಕ್ಕೆ ಮಾಡೋದಾಗಿ ಹೇಳಿ ವಿಚಾರಣೆ ಮುಂದೂಡಿರುವಂತದ್ದು. ದೀಪಾ.
ಎಸ್ ಅರುಣ್, ಈಗ ಎಚ್ ಡಿ ಕುಮಾರಸ್ವಾಮಿ ಅವರ ಪರವಾಗಿ ಹಷ್ಮತ್ ಪಾಷಾ ಅವರು ವಾದವನ್ನ ಮಂಡಿಸಿದ್ರಲ್ವಾ? ಸೊ ಯಾವೆಲ್ಲ ಅಂಶಗಳನ್ನ ಪ್ರಸ್ತಾಪಿಸಿ ಇವತ್ತು ವಾದ ಮಂಡಿಸಿದ್ರು ಅಂತ?
ದೀಪಾ, ಪ್ರಮುಖವಾಗಿ ಏನಂದ್ರೆ ದೂರುದಾರರು ನೀಡುವುದಂದ್ರೆ ದೂರುದಾರ ಮಹದೇವ ಸ್ವಾಮಿ ಏನು ಕೋರ್ಟ್ಗೆ ಕೊಟ್ಟಂತ ಇದು ಏನಿದೆ ಅದು ದೂರುಗಳು ಮತ್ತೆ ಡಾಕ್ಯುಮೆಂಟ್ಸ್ ಏನಿದೆ ಅದು ಯಾವುದೂ ಸಹ ಒಂದು ಸರ್ಟಿಫೈಡ್ ಕಾಪಿಗಳಲ್ಲ ಅಲ್ಲ, ಅಂದ್ರೆ ಒರಿಜಿನಲ್ ಕಾಪಿಗಳಲ್ಲ. ಸೊ ಅವರು ಅದನ್ನ ಆರ್ ಟಿ ಐ ಮೂಲಕ ಪಡ್ಕೊಂಡಿರುವಂತ ದಾಖಲೆಗಳು. ಸೊ ಅದನ್ನ ಕೋರ್ಟ್ ಪರಿಗಣಿಸಬಾರ್ದು ಅಂತ ಹೇಳಿ ಒಂದು ವಾದವನ್ನ ಮಾಡಿದ್ರು. ಸೊ ಅದಕ್ಕೆ ದೂರುದಾರರ ಪರ ವಕೀಲರು ಸಹ ಒಂದು ಆಕ್ಷೇಪಣೆ ಸಲ್ಲಿಸಿ ಇದು ಸರ್ಟಿಫೈಡ್ ಕಾಪಿಗಳು ಮತ್ತೆ ಗೆಜೆಟೆಡ್ ನೋಟಿಫಿಕೇಶನ್ ಮಾಡಿರುವಂತಹ ಕಾಪಿಗಳು, ಹಾಗಾಗಿ ಇದನ್ನ ಪರಿಗಣಿಸಿ ನೀವು ವಿಚಾರಣೆಯನ್ನ ಆರಂಭ ಮಾಡಿಸ್ಬೇಕು ಅಂತ ಹೇಳಿದ್ದು. ಸೊ ಹಾಗಾಗಿ ಇಬ್ಬರ ಒಂದು ವಾದ ಮತ್ತು ಪ್ರತಿವಾದ ಅಂತ ಆಲಿಸಿದಂತ ನ್ಯಾಯಾಲಯ ನವೆಂಬರ್ ಇಪ್ಪತ್ತ್ ಮೂರಕ್ಕೆ ಒಂದು ವಿಚಾರಣೆಯನ್ನ ಮುಂದೂಡಿ ಒಂದು ಆದೇಶ ಮಾಡಿರುವಂತದ್ದು. ದೀಪಾ.
Thank you Arun ತಮ್ಮ ಮಾಹಿತಿಗಾಗಿ.